ಹಾಯ್, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ.
Sir, Appu cinema, Appu sir ಅವರ ಮೊದಲ ಸಿನಿಮಾ ಈಗ ಅವರ ಐವತ್ತನೇ ಹುಟ್ಟುಹಬ್ಬಕ್ಕೆ ರೀ ರಿಲೀಸ್ ಆಗ್ತಾ ಇದೆ. ಯಾಕಂದ್ರೆ ಎಲ್ಲ ಒಂದು ಆ, ಒಂದು ಚಿತ್ರತಂಡ ಆಗಿರ್ಬೋದು, ಏನು ಡೈರೆಕ್ಷನ್ ಆಗಿರ್ಬೋದು, ಏನು ಮ್ಯೂಸಿಕಲಿ ಆಗಿರ್ಬೋದು, ಎಲ್ಲದೂ ನೋಡಿದಾಗ ಪ್ರತಿಯೊಬ್ಬರ ಪಾತ್ರನೂ ಅಷ್ಟೇ ಇರುತ್ತೆ. ಅದರಲ್ಲಿ ನಿಮ್ಮ ಪಾತ್ರ ತುಂಬಾ ಹೆಚ್ಚಾಗಿರ್ತಕ್ಕಂಥದ್ದು ಆ ಸಿನಿಮಾಕ್ಕೆ. ಅಪ್ಪು ಸಿನಿಮಾ ಅಂದ ತಕ್ಷಣ ಎಷ್ಟು ನಿಮಗೆ ಸ್ಪೆಷಲ್ ಆಗುತ್ತೆ ಸರ್?
ಅಪ್ಪು ಚಿತ್ರ ಅದು ಆ್ಯಕ್ಚುಲಿ ಅಪ್ಪು ಅವರ ಮೊದಲ ಚಿತ್ರ. ಆ, ನನಗೆ ಆ, ಅವಕಾಶ ಬಂದಿದ್ದು ಅಂದ್ಕೊಳ್ಳದೆ ಅದು ಆ್ಯಕ್ಚುಲಿ ಒಂದು ಆ, ಖುಷಿ ವಿಚಾರ. ಯಾಕೆಂದರೆ ನಾನು ನಾನು ನಿಜವಾಗಿ ಅಂದ್ಕೊಂಡಿಲ್ಲ. ನನಗೆ ಹೊಸಬ, ಥಿಂಕ್ ಬೆಂಗಳೂರಿಗೆ ಶಿಫ್ಟಾಗಿ ಒಂದು ಒಂದು ವರ್ಷ ಆಗಿತ್ತಷ್ಟೇ. ಆ, ಒಂದು ಆರೇಳು ಒಂದು ಏಳೆಂಟು ಪಿಕ್ಚರ್ ಆಗಿತ್ತು ಆ ಟೈಮಲ್ಲಿ. ಸೊ ಬಿಗ್ ಆಪರ್ಚುನಿಟಿ ಅಂತ ಹೇಳ್ಬೇಕು. ಯಾಕೆಂದರೆ ದೊಡ್ಡ ಕಂಪನಿ ಪೂರ್ಣಿಮಾ ಎಂಟರ್ಪ್ರೈಸಸ್ ಅವ್ರದ್ದು ಪ್ರೊಡಕ್ಷನ್ನು ಆ್ಯಂಡ್ ರಾಜ್ಕುಮಾರ್ ಅವರ ಮಗ ಲಾಂಚ್ ಅಂತ ಡೆಫಿನೆಟಾಗಿ ಈಗ ಶಿವಣ್ಣಂದು ಏಯ್ಟಿ ಸಿಕ್ಸ್ಗೆ ಹೆಂಗೆ ಆನಂದ್ ಬಂತ, ಸೊ ಅದೇ ಥರ ಒಂದು it is a good opportunity. ಆಕಾಶಲ್ಲಿ record ಮಾಡಿದ್ವಿ, ಅವ್ರದ್ದು ಆಕಾಶ ಆಡಿಯೋನೇ ರೈಟ್ಸ್ ತಗೊಂಡಿದ್ದು. ಆ, ಒಂದಷ್ಟು ಡೆಫಿನೆಟಾಗಿ it's a very good opportunity ನನಗೆ ಕೊಟ್ಟು ಬಂದಿದ್ದು. I think ಚೆನ್ನಾಗಿ ಯೂಸ್ ಮಾಡಿದೆ ಅಂತ ಅನಿಸುತ್ತೆ.
ಲೈಕ್ ನೀವು ಆಲ್ರೆಡಿ ಆ ಟೈಮಲ್ಲೇ ಉಪೇಂದ್ರ ಅವ್ರದ ಎ ಹಾಗೂ ಉಪೇಂದ್ರ ಎಲ್ಲ ಲೈಕ್ ಆ ತರ ಮಾಡ್ತಾ ಬಂದಿದ್ರಿ. ಸಡನ್ ಆಗಿ ಇಂಥ ದೊಡ್ಡ ಒಂದು ಎಂಟರ್ಪ್ರೈಸಸ್ ಅಲ್ಲಿ ನಿಮಗೆ ಅವಕಾಶ ಸಿಗುತ್ತಂತ ಅನ್ಕೊಂಡಿದ್ರೆ, ಮತ್ತೆ ಈ ಅವಕಾಶ ಹೇಗೆ ನಿಮಗೆ ತಲುಪಿದೆ ಸರ್ ನಿಮ್ ಕಡೆ?
ಇದು ಆ್ಯಕ್ಚುಲಿ ನನಗೆ ಚೆನ್ನ ಅವರು ಫೋನ್ ಮಾಡಿದರು, ಮೀಟ್ ಆಗಬೇಕು ಅಂತ. ಸೊ ಕರೆದ್ರು ಆಫೀಸ್. ಫಸ್ಟ್ ರಾಘಣ್ಣ ಮಾತಾಡಿದ್ದು. ಸೊ ಇಲ್ಲೇ ಆಫೀಸಲ್ಲಿ ಅವ್ರದ್ದು ವಜ್ರೇಶ್ವರಿ ಆಫೀಸ್ ಇತ್ತು, ಆಫೀಸಿಗೆ ಕರೆದು ಮಾತಾಡಿದ್ದು. So we had a discussion, first discussion ಆಗಿ ಅಲ್ಲಿ ಡೇಟ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇತ್ತು. ಸೊ ಆ ಡೇಟ್ಸ್ಗೆ ಅವ್ರು still remember November fifth, first fifth fifteen recording ಅಂತ ಮಾಡಿದ್ದು. I think ನಾವು ಡಿಸೆಂಬರಿಗೆ ಹೋದ್ವಿ, ನವಂಬರ್ ಲಾಸ್ಟ್ ವೀಕೆ ಡಿಸೆಂಬರ್ಗೆ ನಾವು ರೆಕಾರ್ಡಿಂಗ್ ಹೋದ್ವಿ. ಬೆಸ್ಟು ಇದ್ದಿದ್ದು ಅಣ್ಣವ್ರ ಜೊತೆ ಕಂಪೋಸ್ ಮಾಡಿದ್ದು. ಅಣ್ಣವ್ರ ಜೊತೆ ಕೂತಿದ್ರು. ಸೊ ಅವ್ರ ಮನೇಲಿ ಕಂಪೋಸಿಂಗ್. ಸೊ ಆ್ಯಕ್ಚುಲಿ ಯಾರು ಇರ್ತಿರ್ಲಿಲ್ಲ, ಅವರು ನಾನು, ಅಪರೂಪ ವರದಣ್ಣ ಬರ್ತಿದ್ರು, ಒಂದ್ಸನೆ ನಮ್ಮ ಅಪ್ಪು ಬರ್ತಾಯಿದ್ರು, ರಾಘಣ್ಣ ವಿಸಿಟು, ಅಪರೂಪಕ್ಕೆ ಶಿವಣ್ಣ ಊಟಕ್ಕೆ ಬರ್ತಾಯಿದ್ರು. ಆಗ ಶಿವಣ್ಣ ನನ್ನ ಫ್ರೆಂಡ್ ಆಗಿದ್ದರು. ಸೊ
ನನ್ನ ಪ್ರಶ್ನೆ ಏನಂದ್ರೆ, ಆ, ರಾಜ್ಕುಮಾರ್ ಸರ್ ಅವರು ಭಾವಗೀತೆ ಆಗಿರ್ಬೋದು, ಭಕ್ತಿಗೀತೆ ಆಗಿರ್ಬೋದು, ಆ ತರ ಒಂದು ಬೇಸಲ್ಲಿ ಆಡ್ಕೊಂಡು ಸಿಂಗ್ ಸಿಂಗಿಂಗ್ ಮಾಡ್ಕೊಂತ ಬಂದರು. ಅವರಿಗೆ ಒಂದು ಮಾಸ್ ಟಚ್ ಕೊಟ್ಟಿದ್ದು ನೀವು, ಲೈಕ್ ಒಂದು ಆ ಸಾಂಗ್ ಮೂಲಕ. ಆ ಎಷ್ಟು ಒಂದು ಟಫ್ ಅನ್ಸ್ತು, ಏನು ಅವ್ರು ಯಾವ ರೀತಿ ಒಪ್ಕೊಂಡ್ರು, ಲೈಕ್ ಆ ಒಂದು ನೆನಪು ಸರ್?
ನನಗೆ ಒಂದು ಭಯ ಭಯ ಇತ್ತು. ಅಂದರೆ ಕಾರಣ ನಾನು ಹೊಸಬಾಗಿದ್ದರಿಂದ ಹೆಂಗೆ ಹೆಂಗೆ ಎಕ್ಸೆಪ್ಟ್ ಮಾಡ್ತಾರೆ. ಆಮೇಲೆ ಸಾಂಗ್ಸ್ ನಂದು ಯೂಶ್ವಲಿ ನಮ್ಮ ರೆಗ್ಯುಲರ್ ರಾಗ ಬೇಸ್ಡು ಆ ಥರ ಅಂತ ಇರಲಿಲ್ಲ, ಸ್ವಲ್ಪ ಅಪ್ಬಿಟ್ಟು ಯಂಗಾಗಿತ್ತು, ಒಪ್ಕೋತಾರೋ ಅನ್ನೋ ಒಂದು ಭಯ ಇತ್ತು. ಬಟ್ ಆ್ಯಕ್ಚುಲಿ ಮಾಡ್ತಾ ಮಾಡ್ತಾ ಅವ್ರಿಗೆ ಅರ್ಥ ಆಯಿತು, it is understanding. ಆಮೇಲೆ ಒಂದು ಚಿತ್ರ ಆದಮೇಲೆ ಆ್ಯಕ್ಚುಲಿ ನಾನು ಅವ್ರ ಫ್ಯಾಮಿಲಿ ಮೆಂಬರ್ ಆದೆ. ಸೊ ಫಸ್ಟಿದ್ದು ಅಫ್ಕೋರ್ಸ್ ಸ್ವಲ್ಪ ನಾನು ಅಪ್ಪು ಅವ್ರನ್ನ ಬೆಳೆಸ್ಕೊತಾ ಇದ್ದೆ. ಅಂದರೆ ಸ್ವಲ್ಪ ಡೌಟ್ ಆದ ತಕ್ಷಣ ಅಪ್ಪು ಅವ್ರನ್ನ ಕರೆಯೋದು, ಹೆಂಗೆ ಇದನ್ನು ತೋರಿಸೋಣ, ಹೆಂಗೆ ಅನಿಸುತ್ತೆ ನಿಮಗೆ ಅಂತ. So he used to say well no problem, ಮಾಡೋಣ. ಆಮೇಲೆ ಅಣ್ಣವರು ವರದಣ್ಣ ಇಬ್ಬರು ಇರ್ತಿದ್ರು for the lyric and song ಜಜ್ಮೆಂಟಿಗೆ. They were very great.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.